ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Sujivishnuvlogs. ಇದು ಬಂದುಬಿಟ್ಟು ಭಾನುವಾರದ ಲಾಗ್ ಆಗಿರುತ್ತೆ. ಭಾನುವಾರ ಬಂದು Mahalaya ಅಮಾವಾಸ್ಯೆ ಇರೋದ್ರಿಂದ ನಾವು ಕೂಡ ಸಿಂಪಲ್ಲಾಗಿ ನಮ್ಮ ಮಾವಗೆ ಎಡೆ ಇಟ್ಟು ಪೂಜೆ ಮಾಡ್ಕೊಂಡ್ವಿ. ನಮ್ಮ ಮಾವಗೆ ಏನೇನು ಇಷ್ಟನೋ ಅದನ್ನೆಲ್ಲ ತೊಗೊಂಬಂದು ಅದನ್ನು ಪ್ರಿಪೇರ್ ಮಾಡಿ, ಅಂದರೆ ನಾನ್ ವೆಜ್ಜು ವೆಜ್ಜು ಎರಡು ಮಾಡಿ ಎಡೆ ಎಲ್ಲ ಇಟ್ಟು ಪೂಜೆ ಕೂಡ ಮಾಡ್ಕೊಂಡ್ರಿ. ಆ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ದಿರ ಕೊನೆವರೆಗೂ ನೋಡಿ. ಇನ್ ಕೇಸ್ ನಿಮ್ಗೆ ಏನಾದ್ರು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಶನಿವಾರ ಸಾಯಂಕಾಲನೇ ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ಕೂಡ ತೊಗೊಂಬಂದೆ. ಅಂದರೆ ಹೂವು, ತರಕಾರಿಗಳು, ಬಾಳೆ ಎಲೆ, ಎಲೆ ಅಡಿಕೆ, ಬಾಳೆಹಣ್ಣು, ಹಣ್ಣುಗಳು ಇದನ್ನೆಲ್ಲ ತೊಗೊಂಬಂದ್ಬಿಟ್ಟೆ. ದೋಸೆ ಹಿಟ್ಟು ಕೂಡ ಖಾಲಿ ಆಗೋಗಿತ್ತು, ಅದನ್ನು ಕೂಡ ನೆನೆಸಿಟ್ಟಿದ್ದೆ. ಅದನ್ನು ಕೂಡ ರುಬ್ಕೊಂಬಂದು ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಇನ್ನೆಲ್ಲ ಡಿವೈಡ್ ಮಾಡಿಕೊಂಡು ಕರ್ಬೇವು ಸೊಪ್ಪು, ಪುದೀನ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಎಲ್ಲ ತೊಗೊಂಬಂದಿದ್ನಲ್ಲ ಅದನ್ನೆಲ್ಲ ಕೂಡ ಬಿಡಿಸಿ ಬಾಕ್ಸ್ಗೆ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟೆ. ನಾಳೆಗೆ ಅಂದರೆ ಎಷ್ಟೋ ಕೆಲಸಗಳಿರುತ್ತೆ ಈ ಥರ ಅಡುಗೆಗಳು ಮಾಡಬೇಕಂದ್ರೆ. ಎಲ್ಲ ಅವತ್ತಿನ ದಿನವೇ ತೊಗೊಂಬಂದು ಅವತ್ತಿನ ದಿನ ಮಾಡ್ಕೊಬೇಕಂದ್ರೆ ತುಂಬಾ ಕಷ್ಟ. ಹಿಂದಿನ ದಿನವೇ ನಾವೆಲ್ಲ ಈ ಥರ ತೊಗೊಂಬಂದು ಡಿವೈಡ್ ಮಾಡಿಕೊಂಡು ಅದೇನಾದ್ರು ಬಿಡಿಸೋದಿದ್ರೆ ಎಲ್ಲ ಬಿಡಿಸಿ ಇಟ್ಕೊಂಬಿಟ್ರೆ ನಾಳೆಗೆ ಸ್ವಲ್ಪ ಕಮ್ಮಿ ಕೆಲಸ ಆಗುತ್ತೆ. ಇನ್ನೆಲ್ಲ ಎತ್ತಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟು ಇನ್ನು ಪೂಜೆ ಸಾಮಾನು ಕೂಡ ಎಲ್ಲ ತೊಳೆದು ಎತ್ತಿಟ್ಕೊಂಡ್ಬಿಟ್ಟೆ. ಇನ್ನು ಇದನ್ನು ತೊಳೆಯೋದಕ್ಕೆ ಲೆಮನ್ ಸಾಲ್ಟ್ ಬರುತ್ತೆ ನೋಡಿ, ಅದು ಲಿಕ್ವಿಡ್ ಹಾಕಿ ತೊಳ್ಕೊಂಬಿಡ್ತೀನಿ ನಾನು. ಈ ಥರ ಜಾಸ್ತಿ ತೊಳಿಬೇಕಾದ್ರೆ ಒಂದು ಐದು ನಿಮಿಷದಲ್ಲಿ, ಒಂದು ಹತ್ತು ನಿಮಿಷದಲ್ಲೆಲ್ಲ ಎಷ್ಟು ಪಾತ್ರೆ ಇದ್ರೂ ತೊಳ್ಕೊಂಬಿಡ್ಬೋದು, ಉಜ್ಜೋ ಅವಶ್ಯಕತೆನೇ ಇರಲ್ಲ. ಇನ್ನೆಲ್ಲ ತೊಳ್ಕೊಂಡು ಅದನ್ನೆಲ್ಲ ಒರೆಸಿ ಕೂಡ ಎತ್ತಿಟ್ಕೊಂಡ್ಬಿಡ್ತಾ ಇದ್ದೀನಿ. ಇನ್ನು ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮಾಡಾದ್ಮೇಲೆ ಅರಿಶಿನ ಕುಂಕುಮ ಗಂಧ ಎಲ್ಲ ಇಟ್ಟು ಪೂಜೆ ಮಾಡ್ಕೊತೀನಿ. ಇನ್ನು ಬೆಳಗ್ಗೆಯಿಂದ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಭಾನುವಾರ ಬೆಳಗ್ಗೆನೇ ಸ್ವಲ್ಪ ಏಳು ಗಂಟೆ ಹಂಗೆ ಎದ್ರಿ. ಏಳು ಗಂಟೆ ಎಲ್ಲ ಎದ್ದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ, ಹೊರಗಡೆ ಎಲ್ಲ ಕ್ಲೀನ್ ಮಾಡಿ, ಸ್ನಾನ ಎಲ್ಲ ಮಾಡ್ಕೊಂಬಂದು ಇವಾಗ ಇಡ್ಲಿಗೂ ಕೂಡ ನೈಟೇ ರುಬ್ಕೊಂಬಂದಿದ್ನಲ್ಲ ಅದು ಹೊರಗಡೆನೇ ಇಟ್ಟಿದ್ದೆ, ಫರ್ಮೆಂಟೇಷನ್ ಆಗಿತ್ತು. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಇಡ್ಲಿಗೆ ಎಷ್ಟು ಬೇಕೋ ಅಷ್ಟನ್ನು ಒಂದು ಬೌಲ್ಗೆ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಇನ್ನು ಎಲ್ಲದಕ್ಕೂ ಉಪ್ಪು ಮಿಕ್ಸ್ ಮಾಡಲ್ಲ ನಾನು, ಎಷ್ಟು ಬೇಕೋ ಅಷ್ಟು ತಗೊಂಡು ಅದಕ್ಕೆ ಮಾತ್ರ ಉಪ್ಪು ಮಿಕ್ಸ್ ಮಾಡ್ಕೊತೀನಿ. ಇನ್ನು ನಮ್ಮ ಮಾವವ್ರಿಗೂ ಕೂಡ ಇಡ್ಲಿ ಚಟ್ನಿ ಅಂದರೆ ತುಂಬ ಇಷ್ಟ. ಅದಕ್ಕೆ ಏನು ಮಾಡ್ತಾಯಿದ್ದೀನಿ ಅಂದರೆ ಫಸ್ಟೇ ಮಾಡಿ ಅದನ್ನು ಒಂದೆರಡು ಎತ್ತಿಟ್ಕೊಂಡ್ಬಿಡ್ತೀನಿ, ಎಂಜಲು ಮಾಡ್ತೀರಾ ಎತ್ತಿಟ್ಕೊಂಡ್ಬಿಟ್ಟು. ಇನ್ನು ನಮ್ಮ ಹಸ್ಬೆಂಡ್ಗೂ ಕೂಡ ಬ್ರೇಕ್ಫಾಸ್ಟ್, ಅವರೆಲ್ಲ ಉಪವಾಸ ಎಲ್ಲ ಇದ್ದು ಪೂಜೆ ಮಾಡೋದಿಲ್ಲ, ಇನ್ನು ಅದಕ್ಕೋಸ್ಕರ ಅವ್ರಿಗೆ ಬ್ರೇಕ್ಫಾಸ್ಟ್ ಎಲ್ಲ ಹಾಕ್ಕೊಟ್ಬಿಟ್ಟೆ. ಇನ್ನು ಅದು ಎಂಜಲು ಮಾಡ್ದಿರ ಎತ್ತಿಟ್ಬಿಟ್ಟು ಆಮೇಲೆ ಅವ್ರಿಗೆ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟೆ. ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಕೊಟ್ಬಿಟ್ಟು ಇನ್ನು ಸಿಂಪಲ್ಲಾಗಿ ಕೂಡ ಪೂಜೆ ಕೂಡ ಮಾಡ್ಕೊತಾ ಇದ್ದೀನಿ. ಯಾವಾಗೂ ಅಷ್ಟೇ, ನಾವು ಸತ್ತವ್ರಿಗೆ ಎಡೆ ಇಟ್ಟು ಪೂಜೆ ಮಾಡ್ತೀರಿ ನೋಡಿ, ಅವತ್ತಿನ ದಿನ ತೋರಣ ಕಟ್ಟಬಾರ್ದು, ಮತ್ತು ರಂಗೋಲಿ ಹಾಕ್ಬಾರ್ದು, ಇದೆಲ್ಲ ಹೇಳ್ತಾರಲ್ವ, ಅದಕ್ಕೆ ನಾನು ಕೂಡ ಇವತ್ತು ರಂಗೋಲಿ ಎಲ್ಲ ಏನೂ ಹಾಕೋಕ್ಕೋಗಿಲ್ಲ, ಸಿಂಪಲಾಗಿ ಪೂಜೆ ಕೂಡ ಮಾಡಿಕೊಂಡೆ. ಯಾವಾಗೂ ನಾವು ಮಧ್ಯಾಹ್ನ ಮೇಲೆ ಹನ್ನೆರಡು ಗಂಟೆ ಮೇಲೆ ಅಲ್ವಾ ಪೂಜೆ ಮಾಡೋದು, ಸತ್ತವ್ರಿಗೆ ಎಡೆ ಇಡೋದು ಬಂದ್ಬಿಟ್ಟು ಹನ್ನೆರಡು ಗಂಟೆ ಮೇಲೇ. ಇನ್ನು ಒಂಬತ್ತುವರೆಗೆಲ್ಲ ಪೂಜೆ ಎಲ್ಲ ಮಾಡಿಕೊಂಡೆ ಸಿಂಪಲಾಗಿ. ಸತ್ತವ್ರಿಗೆ ಮಾಡಿದಾಗ ದೇವ್ರಿಗೆ ಪೂಜೆ ಮಾಡಬಾರ್ದಂತೆ, ದೇವ್ರಿಗೆ ಮಾಡಿದಾಗ ಅವ್ರ ಜೊತೆಯಲ್ಲಿ ಮಾಡಬಾರ್ದು ಅಂತ ಹೇಳ್ತಾರೆ. ಅವ್ರಿಗೆ ಸಪ್ರೇಟಾಗಿ ನಾ ದೇವ್ರಿಗೆ ಸಪ್ರೇಟಾಗಿ ಮಾಡಬೇಕಂತ ಹೇಳ್ತಾರಲ್ವ, ಅದಕ್ಕೆ ನಾನು ಫಸ್ಟು ಪೂಜೆ ಎಲ್ಲ ಮಾಡ್ಕೊಂಬಿಟ್ಟೆ. ಇನ್ನು ಅಡುಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಒಂದು ಕಡೆ ಅನ್ನಗೂ ಕೂಡ ಇಟ್ಬಿಟ್ಟಿದ್ದೆ, ಅನ್ನ ಕೂಡ ರೆಡಿ ಆಗಿತ್ತು. ಇನ್ನೊಂದು ಕಡೆ ಪಾಯಸ ಮಾಡ್ತಾಯಿದ್ದೀನಿ. ಇದು ಮಾಡ್ಕೊಳೋದು ತುಂಬಾ ಈಸಿ, ಆಲ್ರೆಡಿ ನಾನು ಶೇರ್ ಮಾಡಿಬಿಟ್ಟಿದ್ದೀನಿ, ಅದಕ್ಕೆ ಯಾವ್ದು ರೆಸಿಪಿನೂ ನಾನು ಶೇರ್ ಮಾಡ್ತಾಯಿಲ್ಲ. ಅದು ತುಂಬಾ ಈಸಿಯಾಗಿ ನೈಲನ್ ಸಬ್ಬಕ್ಕಿ ಬರುತ್ತೆ ನೋಡಿ, ಅದು ಸೇಮಿಯಾ ಮತ್ತು ಹಾಲು, ಕಸ್ಟರ್ಡ್ ಪೌಡ್ರಲ್ಲಿ ಮಿಲ್ಕ್ ಹಾಕಿ, ಶುಗರ್ ಹಾಕಿ, ದ್ರಾಕ್ಷಿ, ಗೋಡಂಬಿ ಮತ್ತು ಅದನ್ನು ಹಾಕಿ ಮಾಡ್ಕೊಳೋದು. ಇನ್ನು ವಡೆ ಕೂಡ ಮಾಡ್ಕೊಳೋಣ ಅಂತೇಳ್ಬಿಟ್ಟು ವಡೆ ಕೂಡ ಮಾಡ್ಕೊತಾ ಇದ್ದೀನಿ. ವಡೆ ಸುಡ್ಬೇಕಾದ್ರೆ ವಿಡಿಯೋ ಆನ್ ಮಾಡೋದೇ ಮರ್ತೋಗ್ಬಿಟ್ಟಿದ್ದೀನಿ. ಇನ್ನು ಈ ಕಡೆ ಲಿವರ್ ಫ್ರೈ ಮಾಡ್ಕೊಂಡಿದ್ನಲ್ಲ, ಅದು ಕೂಡ ಅಷ್ಟೇ ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಕಡೆ ಬಿರಿಯಾನಿ ಕೂಡ ಮಾಡ್ಕೊತಾ ಇದ್ದೀನಿ. ಯಾವುದೂ ಅಷ್ಟೇ ರೆಸಿಪಿನ ಕ್ಲೀನಾಗಿ ಶೂಟ್ ಮಾಡ್ಕೊಂಡಿಲ್ಲ, ಎಲ್ಲ ಶೇರ್ ಮಾಡಿದ್ದೀನಲ್ವ ಆಲ್ರೆಡಿ, ಅದಕ್ಕೋಸ್ಕರ ಯಾವುದನ್ನು ಶೂಟ್ ಮಾಡ್ಕೊಂಡಿಲ್ಲ. ಇನ್ನು ಲಿವರ್ ಫ್ರೈ ಕೂಡ ಸಿಂಪಲಾಗಿ ಎಣ್ಣೆ, ಈರುಳ್ಳಿ, ಚಕ್ಕೆ, ಲವಂಗ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟಮಾಟ, ಪುದೀನ, ಕೊತ್ತಂಬರಿ ಸ್ವಲ್ಪ ಹಾಕಿ ರಿವರ್ ಲಿವರ್ನ ಫ್ರೈ ಮಾಡಿ, ಸ್ವಲ್ಪ ಮಟನ್ ಮಸಾಲ ಬರುತ್ತೆ ನೋಡಿ, ಅದು ಸ್ವಲ್ಪ ಖಾರದ ಪುಡಿ, ಧನಿಯಾ ಪುಡಿ ಹಾಕಿ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಒಂದು ನಾಲ್ಕೈದು ವಿಸಿಲ್ ಬೇಯಿಸ್ಕೊಂಡ್ರೆ ರೆಡಿ ಆಗೋಯ್ತು. ತುಂಬಾ ಟೇಸ್ಟಾಗಿರುತ್ತೆ. ಇನ್ನು ಈ ಕಡೆ ಬಂದುಬಿಟ್ಟು ಬಿರಿಯಾನಿ ಮಾಡೋದಕ್ಕೆ ದೊಡ್ಡ ಪಾತ್ರೆ ಇಟ್ಕೊಂಡು ಅದಕ್ಕೊಂದು ನಾಲ್ಕೈದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಒಂದು ನೂರು ಗ್ರಾಮ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ಬಿರಿಯಾನಿಗೆ ಎಣ್ಣೆ ಜಾಸ್ತಿ ಇದ್ರೇ ತಿನ್ನೋದಕ್ಕೂ ಚೆನ್ನಾಗಿರೋದು. ಎಣ್ಣೆ ಹಾಕಿ ಮಸಾಲೆ ಸ್ಪೈಸಸ್ ಬರುತ್ತೆ ನೋಡಿ, ಅದೆಲ್ಲ ಆ್ಯಡ್ ಮಾಡಿಬಿಟ್ಟು ಒಂದು ಆರು ಏಳು ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇನ್ನು ಟೊಮೆಟೊ ಒಂದು ಆರು ತೊಗೊಂಡಿದ್ದೀನಿ. ಇನ್ನು ಪುದೀನ, ಕೊತ್ತಂಬರಿ ಸೊಪ್ಪೆಲ್ಲ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ. ಇನ್ನು ಇದಕ್ಕೆ ಬಂದುಬಿಟ್ಟು ಮಸಾಲಾಸ್ ಎಲ್ಲ ಆ್ಯಡ್ ಮಾಡ್ಕೊಬೇಕು. ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ, ಒಂದೂವರೆ ಪ್ಯಾಕೆಟ್ ಆಗೋಷ್ಟು ಬಿರಿಯಾನಿ ಮಸಾಲಾನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚಿಕನ್ ಎಲ್ಲ ಬೆಂದೋಗ್ಬಿಡ್ಬೇಕು, ಮುಕ್ಕಾಲು ಭಾಗ ಬೆಂದೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು. ಇನ್ನು ಬೆಂದೆಲ್ಲ ಆದಮೇಲೆ ಚಿಕನ್ನ ನೀರು ಸೇರಿಸ್ಕೋಬೇಕು. ನಾನು ಮುಕ್ಕಾಲು ಕೆ ಜಿ ಚಿಕನ್ಗೆ ಒಂದು ಮುಕ್ಕಾಲು ಕೆ ಜಿ ಆಗೋಷ್ಟು ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಇನ್ನು ಚಿಕನ್ ಎಲ್ಲ ಮುಕ್ಕಾಲು ಭಾಗ ಬೆಂದಾದಮೇಲೆ ಅದಕ್ಕೆ ನೀರನ್ನ ಸೇರಿಸ್ಕೋಬೇಕು. ಒಂದು ಮೂರು ಗ್ಲಾಸ್ ಅಕ್ಕಿಗೆ ಒಂದು ಆರು ಗ್ಲಾಸ್ ನೀರನ್ನ ಸೇರಿಸ್ಕೊಂಡು ನೀರೆಲ್ಲ ಚೆನ್ನಾಗಿ ಕುದಿಬೇಕು. ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಬಿಟ್ಟು ಅಕ್ಕಿ ತೊಳೆದ್ಬಿಟ್ಟು ಒಂದು ಅರ್ಧ ಗಂಟೆನೇ ಅಕ್ಕಿ ನೆನೆಸ್ಬಿಟ್ಟು ಅಕ್ಕಿನ ಸೇರಿಸ್ಕೊಂಡು ಒಂದು ಮುಕ್ಕಾಲು ಭಾಗ ಬೆಂದಾದಮೇಲೆ ಅಕ್ಕಿ ಆವಾಗ ದಮ್ಗಿಟ್ಬಿಡಬೇಕು. ಸಿಮ್ಮಲ್ಲೇ ಗ್ಯಾಸ್ ಇಟ್ಬಿಟ್ಟು ಪ್ಲೇಟ್ ಮುಚ್ಚಿಬಿಟ್ಟು ಅದ್ರ ಮೇಲೆ ಏನಾದ್ರು ಭಾರ ಇಟ್ಟರೆ ರೆಡಿ ಆಗಿಬಿಡುತ್ತೆ. ಇನ್ನು ಇದೆಲ್ಲ ಮಾಡೋಷ್ಟ್ರಲ್ಲಿ ಕರೆಂಟ್ ಬೇರೆ ಹೋಗೋಗಿತ್ತಾ, ನಾನು ವೀಡಿಯೋ ಕೂಡ ಸರಿಯಾಗಿ ಶೂಟ್ ಮಾಡ್ಕೊಂಡಿಲ್ಲ, ಅರ್ಧಂಬರ್ಧ ಬಿರಿಯಾನಿನೂ ಶೂಟ್ ಮಾಡ್ಕೊಂಡಿದ್ದೆ.
ಎತ್ತಾಕ್ತೀಯಾ?
ಇನ್ನು ನಮ್ಮ ತಂಗಿ ಮಕ್ಕಳು ಕೂಡ ಅದೇ ಟೈಮ್ಗೆ ಬಂದರು, ನಮ್ಮ ತಂಗಿಯವರೆಲ್ಲ. ಅವ್ರಿಗೂ ಸ್ಕೂಲ್ ಲೀವ್ ಇತ್ತಲ್ವ, ದಸರಾ ಹಾಲಿಡೇ, ಇನ್ನು ಅವರು ಬಂದಿತ್ತು. ನಾನು ಈ ಥರ ಪೂಜೆ ಮಾಡೋದೆಲ್ಲ ಅವ್ರಿಗೆ ಗೊತ್ತಿಲ್ಲ, ಯಾರಿಗೂ ಹೇಳಿರಲಿಲ್ಲ. ಸಿಂಪಲಾಗಿ ಮಾಡ್ಕೊಂಬಿಡೋಣ ಅಂತೇಳ್ಬಿಟ್ಟು ನಾವು ಮಾಡ್ಕೊತಾ ಇದ್ದೀರಿ. ಹೆಂಗಿದ್ರು ನಮ್ಗೆ ಅಡುಗೆ ಎಲ್ಲ ಮಾಡ್ಕೊತೀರಿ.
ಇನ್ನೇ Mahalaya Amavasya ಪಿತೃಪಕ್ಷ ಪೂಜೆ ಕೂಡ ಇತ್ತಲ್ವ, ಹೋದ ವಾರ ಬಂದ್ಬಿಟ್ಟು ನಮ್ಮ ಅಪ್ಪಗೆ ಕೂಡ ಮಾಡಿದ್ರಿ ಪಿತೃಪಕ್ಷ ಪೂಜೆ ಎಲ್ಲ. ಆ ವಿಡಿಯೋನು ಶೇರ್ ಮಾಡಿದ್ದೀನಿ, ಒಂದ್ಸರಿ ಹೋಗಿ ಚೆಕ್ ಮಾಡಿ. ಇನ್ನು ಈ ವಾರ ಬಂದ್ಬಿಟ್ಟು ಪಿತೃಪಕ್ಷ ಮತ್ತು ಅಮಾವಾಸ್ಯೆ, Mahalaya Amavasya ಇರೋದ್ರಿಂದ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಅವ್ರಿಗೆ ಏನೇನು ಇಷ್ಟ ಅದೆಲ್ಲ ಎಡೆ ಹಾಕಿ ಪೂಜೆ ಮಾಡೋದ್ರಿಂದ ಅವ್ರ ಆತ್ಮಕ್ಕೂ ಕೂಡ ಶಾಂತಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಒಂದು ನಂಬಿಕೆ ಅಷ್ಟೇ. ಇನ್ನೆಲ್ಲ ರೆಡಿ ಮಾಡಿಕೊಂಡು ಅವ್ರಿಗೆ ಏನೇನು ಇಷ್ಟನೋ ಅದೆಲ್ಲ ಎಡೆ ಹಾಕಿ ಬಟ್ಟೆ ಎಲ್ಲ ಇಟ್ಟು ಈ ಥರ ಕಾಯಿ ಹೊಡೆದು ಸಿಂಪಲಾಗಿ ಈ ಥರ ಮಾಡ್ಕೊತೀರಷ್ಟೇ. ನಾವೇನು ಜಾಸ್ತಿ ಆರ್ಭಟವಾಗಿ ಏನು ಮಾಡಿಲ್ಲ, ಈ ಥರ ಸಿಂಪಲಾಗಿ ನಮಗೆ ಗೊತ್ತಿರೋ ಅಷ್ಟು ಅವ್ರಿಗೇನೇನು ಇಷ್ಟ ಅದೆಲ್ಲ ಇಟ್ಟು ಈ ಥರ ಪೂಜೆ ಕೂಡ ಮಾಡ್ಕೊಂಡ್ರಿ. ಇನ್ನು ನಾವು ಯಾವಾಗೂ ಕೂಡ Mahalaya ಅಮಾವಾಸ್ಯೆಗೆ ಎಡೆ ಎಲ್ಲ ಇಡೋದಿಲ್ಲ, ಸಿಂಪಲಾಗಿ ಪೂಜೆ ಕೂಡ ಮಾಡ್ಕೊತಾ ಇದ್ದೆ. ಈ ಸಾರಿ ಬಂದ್ಬಿಟ್ಟು ಪಿತೃಪಕ್ಷ Mahalaya ಅಮಾವಾಸ್ಯೆ ಎರಡು ಒಂದೇ ಸಾರಿ ಬಂದಿರೋದ್ರಿಂದ ಈ ಥರ ಪೂಜೆ ಮಾಡಿಕೊಂಡ್ರೆ ಅಷ್ಟೇ. ಇನ್ನು ಯಾವಾಗೂ ನಮ್ಮ ಮಾವ ಅವ್ರಿಗೆ ಸತ್ತಿರೋ ದಿನ ಬರುತ್ತೆ ನೋಡಿ, ಆವತ್ತಿನ ದಿನವೇ ನಾವು ಈ ಥರ ಎಡೆ ಎಲ್ಲ ಇಟ್ಟು ಸಮಾಧಿ ಹತ್ರ ಹೋಗಿ ಪೂಜೆ ಮಾಡ್ತೀರಿ. ವರ್ಷ ವರ್ಷವೂ ಅದೇ ಥರ ಮಾಡ್ತೀರಿ. ಅಲ್ಲೇನಾದ್ರು ಹೋಗೋಕ್ಕಾಗಿಲ್ಲ ಅಂದರೆ ಅವ್ರಿಗೇನೇನು ಇಷ್ಟನೋ ಅದನ್ನೆಲ್ಲ ಮನೇಲಿ ಎಡೆ ಹಾಕಿ ಪೂಜೆ ಮಾಡ್ತೀವಿ. ಇನ್ನು ಈ ವರ್ಷ ಬಂದ್ಬಿಟ್ಟು ಎರಡು ಒಂದೇ ಸಲ ಇತ್ತ ಅಂದ್ಬಿಟ್ಟು ಪೂಜೆ ಮಾಡಿದ್ರಿ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಅವರು ಊಟ ಎಲ್ಲ ಮಾಡಿಕೊಂಡು ಈ ಪಝಲ್ಸ್ ಗೇಮ್ಸ್ ಎಲ್ಲ ಇತ್ತಲ್ವ, ಎಲ್ಲರೂ ಆ ಗೇಮೆಲ್ಲ ಆಡ್ಕೊಂಡಿದ್ರು. ಇನ್ನು ಸಾಯಂಕಾಲ ಎಲ್ಲ ಹೊರಟ್ರು. ಇನ್ನು ನಮ್ಮ ತಂಗಿ ಕೂಡ ಕೆಲ್ಸಕ್ಕೆ ಹೋಗ್ಬೇಕಲ್ಲ ಎಲ್ಲರೂ ಅಂತೇಳ್ಬಿಟ್ಟು ಅವ್ರು ಸಾಯಂಕಾಲನೇ ಹೊರಟ್ಬಿಟ್ರು. ಇನ್ನು ನಮ್ಮ ದೊಡ್ಡ ತಂಗಿ ಮಗಳು ಇವಳು ಪಲ್ಲವಿ ಅಂತೇಳ್ಬಿಟ್ಟು ಅವಳನ್ನ ನಮ್ಮ ಚಾರ್ವಿಕನ ಇಲ್ಲೇ ಬಿಟ್ಬಿಟ್ಟು ಹೋದ್ಲು. ಹೆಂಗೆ ನಗಿತಾ ಇದ್ದಾರೆ ನೋಡಿ.
చూస్తే
నైట్ మా ఫోటో చూస్తానే.
అవునా? ఎట్లా నేను ఏ దొంగ నువ్వు, గుండమ్మ నువ్వు, గుండమ్మ అయిపోతావు. నా పెట్టుకుని పో, ఆ పెట్టుకుని పో. బూత్ తినాలా? పెట్టుకుని పో.
ನಮ್ಮ ಚಾರ್ವಿಕ ನೋಡಿ ಗುಂಡೋಡಿದ ಮೇಲಂತೂ ಯಾವ ಥರ ಇದ್ದಾಳೆ.
అంత డబ్బేనే.
ಮೊನ್ನೆ ಫೋಟೋಶೂಟ್ ವೀಡಿಯೋ ಹಾಕಿದ್ನಲ್ಲ ನಿನ್ನೆ ವೀಡಿಯೋದಲ್ಲಿ, ಅದರಲ್ಲಿ ಎಷ್ಟು ಕ್ಯೂಟಾಗಿದ್ದಾಳೆ. ಕೂದಲು ಗುಂಗುರು ಗುಂಗುರು ಕೂದಲು, ಸಾಯಿಬಾಬಾಗೆ ಹೆಂಗಿರುತ್ತೆ ಅದೇ ಥರ ಇರ್ತಾಯಿದ್ಲು. ಇನ್ನು ಗುಂಡೊಡ್ಸ್ಕೊಂಬಂದ್ಮೇಲೆ ನೋಡಿ ಗುಂಡೊಡೆದ್ರು ಕೂಡ ಕ್ಯೂಟಾಗಿದ್ದಾಳೆ, ಆದರೆ ಏನೋ ಒಂಥರ ಡಿಫ್ರೆಂಟಾಗಿ ಕಾಣ್ತಾ ಇದ್ದಾಳೆ. ಇನ್ನು ಆ ಪಝಲ್ಸ್ ಗೇಮ್ ಇದೆಯಲ್ಲ ಬ್ರಿಕ್ಸು, ಅದರಲ್ಲೆಲ್ಲ ಸೋಪ್ ಅಂತೇಳ್ಬಿಟ್ಟು ಎಲ್ಲರಿಗೂ ಸ್ನಾನ ಎಲ್ಲ ಮಾಡಿಸ್ತಾ ಇದ್ಲು. ಇನ್ನು ಇವತ್ತಿನ ವೀಡಿಯೋ ಕೂಡ ಇದಾಗಿರುತ್ತೆ. ಈ ವಿಡಿಯೋ ಏನಾದ್ರು ನಿಮಗೆ ಸ್ವಲ್ಪನಾದ್ರು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye.